ಕಲ್ಯಾಣ ಕರ್ನಾಟಕ ಭಾಗದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ಹೊಸಪೇಟೆ, ವಿಜಯನಗರದ ಹಾಗೂ ದಾವಣಗೆರೆಯ ಹರಪನಹಳ್ಳಿಯ ಕೆಲವು ಭಾಗದಲ್ಲಿರುವ ನನ್ನ ಪ್ರಬುದ್ಧ ಮತದಾರರಿಗೆ ನಾನು ನಮಸ್ಕಾರ ಹೇಳುತ್ತಾ, ಇದೇ ತಿಂಗಳಲ್ಲಿ ಘೋಷಣೆಯಾಗಿರುವ ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆಯು ಬರುವ ಜೂನ್ 3ರಂದು ಬೆಳಗ್ಗೆ 8ರಿಂದ 4 ಗಂಟೆಯವರೆಗೆ ಮತದಾನ ನಡೆಯುವ ಚುನಾವಣೆಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ತಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ಕೆ ನಾನು ಕೈ ಹಾಕಿದ್ದೇನೆ. ಯಾಕೆಂದರೆ ನಾನು ಹಲವು ವರ್ಷಗಳಿಂದ ಅನೇಕ ಸಮಾಜ ಕಾರ್ಯಗಳನ್ನು ಕೈಗೊಂಡು ನನ್ನದೇ ಆದ ರೀತಿಯಲ್ಲಿ ಜನರ ಭಾವನೆಗಳಲ್ಲಿ ಅರ್ಥ ಮಾಡಿಕೊಂಡು ಸ್ಪಂದಿಸ್ತಿರುವ ನಾನು ಈ ಒಂದು ರಾಜಕೀಯ ಸೇವೆಗಾಗಿ ನಾನು ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದೇನೆ. ತಾವೆಲ್ಲರೂ ನನ್ನನ್ನು ಆಶೀರ್ವದಿಸಿ, ಏಕೆಂದರೆ ಇಲ್ಲಿವರೆಗೆ ತಾವೆಲ್ಲರನ್ನೂ ನೋಡಿದಿರಿ, ರಾಜಕೀಯ ಪಕ್ಷದ ಎಲ್ಲ ಧುರೀಣರನ್ನು ಮತ್ತು ಅವರಿಗೆ ಆಶೀರ್ವದಿಸಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಿಕೊಟ್ಟವಂಥ ನೀವು ಮತದಾರರು ಇವತ್ತು ಯಾರು ಏನು ಮಾಡಿದಾರೆ ಎಂಬುದು ನಿಮಗೆಲ್ಲರಿಗೂ ಚೆನ್ನಾಗಿ ಅರಿವಾಗಿದೆ. ಅದಕ್ಕಾಗಿ ತಾವೆಲ್ಲರೂ ನಾನು ಸ್ಪರ್ಧಿಸಿರುವ ಪಕ್ಷಾಂತರ ಅಭ್ಯರ್ಥಿಯು, ಅದಕ್ಕಾಗಿ ತಾವೆಲ್ಲರೂ ನನ್ನನ್ನು ಆಶೀರ್ವದಿಸಿ ಈ ಕ್ಷೇತ್ರಕ್ಕೆ ಒಂದು ಪ್ರಬುದ್ಧತೆಯನ್ನು ಮತ್ತು ಶಕ್ತಿಯನ್ನು ತುಂಬುವ ಕಾರ್ಯ ನೀವು ಮಾಡಬೇಕಂತಕ್ಕಂಥ ಮತ್ತು ತಾವೆಲ್ಲರೂ ನನ್ನನ್ನು ಆಶೀರ್ವದಿಸಿ ಪ್ರಚಂಡ ಬಹುಮತದಿಂದ ನನ್ನ ಉಮೇದುವಾರಿಕೆಯ ಕ್ರಮ ಸಂಖ್ಯೆ 18 ಇದ್ದು, ಅದಕ್ಕೆ ತಾವು ಮೊದಲನೇ ಪ್ರಶಸ್ತ ಮತವನ್ನು ನೀಡಿ ನನಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತೇಳಿ ತಮ್ಮೆಲ್ಲರೂ ನಾನು ಮನವಿ ಮಾಡ್ಕೋತೇನೆ. ಡಾಕ್ಟರ್ ಕುಮಾರ್ ಎಚ್ ವಂಟಿ.
मेरा नाम गुरु साहब मुतवली है, मौलाली दरगाह का मैं मुतवली हूँ। हमारे जो वंटी साहब हमारे को 40 साल से पहचाना था, अब से नहीं 40 साल से। हर कास्ट को, हर मजहब को लेके चलने वाले वजनदार आदमी है उन्होंने। और वोट जो है ना, खुद हमको फ़ोन कर रहे, ऐसा वंटी साहब ठहरे बोल के हमारे पास लोग आते हैं नमक दर्शन करने के लिए, हम वंटी साहब को जिता के लाते बोल के हमको खुद फ़ोन कर रहे। और बहुत अच्छे इंसान है और कास्ट नहीं है इनके पास। अब मैं आया हूँ यहाँ, कहीं कैसे आया हूँ, कास्ट नहीं है इनके पास, सीधी सीधी बात बोलते हैं उन्होंने। और जो है बंदा नवाज सरकार का जो है दुआ से, और जो है हमारे मौलाली दुआ सरकार से, जितने भी वली अल्लाह है वो जो पूरे साहिबा जो है उनको दुआ कर रहे हैं। जितने भी गुलबर्गा में जो है दरगाह है, पूरे साहिबा दुआ कर रहे हैं उनके लिए, और गरीब से लेके अमीर से लेके सब जने दुआ कर रहे हैं, ऐसा बोल के मैं।
ಡಾಕ್ಟರ್ ಸದಾನಂದ ಪಾಟೀಲ್ ವೃತ್ತಿಯಲ್ಲಿ ಆಯುರ್ವೇದ ವೈದ್ಯನಾಗಿದ್ದು ಕಳೆದ 18 ವರ್ಷದಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಭಾಗದ ಏನು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ಸ್ ಏನು ಬಂದಿದ್ದಾವೆ, ಸೊ ಇದರಲ್ಲಿ ಸರಳ ಸಜ್ಜನಿಕೆ, ಸರಳವಾಗಿ ಸಾರ್ವಜನಿಕರಿಗೆ ಲಭ್ಯವಿರುವಂಥ ವ್ಯಕ್ತಿ ಅಂದರೆ ನಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಎಚ್ ವಂಟಿಯವರು. ಅವರು ಕಳೆದ ಅವ್ರದ್ದು ಜೀವನವನ್ನೇ ಸಮಾಜ ಸೇವಕ ಅವರು ಮುಡುಪಾಗಿಟ್ಟಾರ. ಸೊ ಈಗ ನಾ ಯಾಕೆ ವೈಯಕ್ತಿಕವಾಗಿ ನಾವು ಅವ್ರನ್ನ ಯಾಕೆ ಬೆಂಬಲಿಸ್ತಾ ಇದ್ದೀನಿ ಅಂದರೆ, ಪ್ರೊಫೆಷ್ನಲಿ is A advocate, ಆಮೇಲೆ ಜನರದ ಮಧ್ಯದಾಗ ಇರೋರು. ಇವನ್ ಕೋವಿಡ್ದಾಗ ಕೂಡ ಅವರು ಅವ್ರ ಸೇವೆ ಭಾಳ ನಿರತವಾಗಿ ಅವರು ಸೇವೆಯನ್ನು ಮಾಡಿದ್ದಾರೆ. ಇಂಥ ವ್ಯಕ್ತಿ ಸರಳವಾಗಿ ಸಿಗೋದು, ಸಜ್ಜನಿಕೆ. ಹಾಗೂ ಇನ್ನೊಂದು ಸಂದೇಶ ಏನಂದರೆ, ಎಲೆಕ್ಷನ್ಸ್ ಏನು ಇವು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿದಾಗಲಿ ಅಥವಾ ಇನ್ನೊಂದಾಗಲಿ, ಎಲ್ಲ ವ್ಯಕ್ತಿಗಳು ಸಮಾಜದ ಕಟ್ಟ ಕಡೆ ವ್ಯಕ್ತಿ ಕೂಡ ಎಲೆಕ್ಷನ್ ನಿಂದ್ರಂಥ ಸಾಮರ್ಥ್ಯ ಬರಲಿ ಅನ್ನೋ ಉದ್ದೇಶದಿಂದ ಅವರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಜನರು ಈ ಸಮಾಜದಾಗ ಇರೋಂಥ ಜನರು ಇಂಥ ಒಳ್ಳೆ ಕ್ಯಾಂಡಿಡೇಟನ್ನು ಸಪೋರ್ಟ್ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಸರಳ ಸಜ್ಜನಿಕೆ ಮತ್ತು ಎಲ್ಲರಿಂದ ಎಲ್ಲರಿಗೆ ಹಚ್ಕೊಂಡು ಹೊಂದ್ಕೊಂಡು ಹೋಗೋಂಥ ವ್ಯಕ್ತಿ ಎಲೆಕ್ಟ್ ಆಗಿ ನಮ್ಮನ್ನ ಸರಿಯಾದ ರೀತಿಯಿಂದ ನಿರ್ವಹಿಸ್ತಾರೆ. ಇಷ್ಟು ಹೇಳಿ.
ಒಟ್ಟಾರೆ ಸುನೀಲ್ ವಂಟಿ ಅವರು ಗೆದ್ರೆ ಈಶಾನ್ಯ ಪದವೀಧರರಿಗೆ ತಾವೇನು ಹೇಳ್ತೀರಾ?
ಹೌದು ಸರ್. ಸರ್, ನಾ ಒಂದು ಇವಾಗ ಈ ಸಂದರ್ಭದಾಗ ಹೇಳ್ತೀನಿ, ಈ ಮನುಷ್ಯ ಇಷ್ಟು ಒಳ್ಳೆ ಮನುಷ್ಯ ಅಲ್ಲ. ಎಲ್ಲ ಪದವೀಧರರ ಸಮಸ್ಯೆ ಸುಮಾರು ನೋಡ್ತೀವಿ ನಾವು. ಪದವೀಧರರದ ಯೂಸ್ ಹೋತಾರ ಪ್ರತಿ ವರ್ಷ, ಪ್ರತಿ 4 ವರ್ಷಗೊಮ್ಮೆ 5 ವರ್ಷಗೊಮ್ಮೆ ಓಟ್ ಹಾಕ್ತೀವಿ. ಆದ್ರೆ ಪದವೀಧರರ ಸಮಸ್ಯೆಗಳು ಎಷ್ಟಿದಾವ ಅಂದ್ರೆ, ಪಾಪ ಅವರಿಗೆ ಎಲ್ಲಿ ಸರಿಯಾದ ಒಂದು ಜಾಬ್ ನಿರ್ಮಾಣ ಆಗ್ತಾ ಇಲ್ಲ, ಅವರಿಗೆ ಮಾರ್ಗದರ್ಶನ ಇಲ್ಲ. ಸ್ಪೆಷಲಿ ನಾವು ನನ್ನ ಈ ಭಾಗದಲ್ಲಿ. ಸೊ ಇವ್ರ ಮುಖಾಂತರ ನಾವು ಏನು ಹೇಳ ಬಯಸ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರು ಪದವೀಧರರು ಇವರು ಎಲೆಕ್ಟ್ ಆಗಿ ಬಂದ್ರೆ ಖಂಡಿತ ಅವ್ರಿಗೆ ಉಪಯೋಗ ಆಗುತ್ತೆ. ನಾ ಈ ಮೂಲಕ ತಮ್ಮ ಮೂಲಕವಾಗಿ ಏನು ಹೇಳ ಬಯಸ್ತಾ ಇದ್ದೀನಿ ಅಂದ್ರೆ, ಅವರಿಗೆ ಒಂದು ಸ್ಕಿಲ್ ಬೇಸ್ಡ್ ಒಂದು ವೃತ್ತಿ ಆಗಲಿ ಅಥವಾ ಒಂದು ಟ್ರೈನಿಂಗ್ ಆಗಲಿ, ಅವ್ರಿಗೊಂದು ಸರಿಯಾದ ಮಾರ್ಗದರ್ಶನ ಸಿಗ್ತದೆ. ಮತ್ತು ಇನ್ನೂ ಒಂದು ಏನು ಹೇಳ್ತೀನಿ ಸರ್, ನಾ ಎಲ್ಲರೂ ಎಲೆಕ್ಷನ್ಸ್ ಸೇವೆ ಮಾಡಲಿಕ್ಕೆ ಎಲ್ಲರಿಗೂ ನಮಗೆ ಒಂದು ಸವಲತ್ತು ಸಿಗ್ಬೇಕು. ಈಗ ಹೆಂಗಂದ್ರೆ ಬಿಗ್ ಶಾಟು, ಕೋಟ್ಯಾಧೀಶರು, ದೊಡ್ಡ ದೊಡ್ಡ ಕಾರ್ನಾಗ ಅಡ್ಡಾಡೋರು ಅಷ್ಟೇ ಎಲೆಕ್ಷನ್ ನಿಂತರ ಅವರು ಎಷ್ಟು ಟೈಮ್ ಸಮಯ ನಾವು ಸಮಾಜಕ್ಕೆ ಕೊಡಕ್ಕಾಗ್ತದ, ಅದು ನೀವು ಮತ್ತು ಪದವೀಧರರು ಎಲ್ಲರೂ ವಿಚಾರ ಮಾಡಬೇಕು. ಸರಿಯಾದ ಸರಳ ಮನ್ಸಿ ಅವ್ರೇನ್ರಿ ಒಂದು ಟೂ ವೀಲರ್ ಇಟ್ಕೊಂಡು ಅಡ್ಡಾಡ್ತಿರ್ತಾರೆ, ಎಲ್ಲಿ ಹೋದ್ರು ಒಂಟಿ ಸರ್ ಅಂದ್ರೆ ಬರ್ತೀನಿ ನಿಂದ್ರಿ ಅಲ್ಲಿ ಅಂತಾರೆ ಅವರು. ಅವ್ರಿಗೆ ಯಾವುದು ಇದು ಇಲ್ಲ, ಮನುಷ್ಯಾಗ ಲೋಭಿ ಇಲ್ಲ, ಅವರು ಆರಾಮಾಗಿದಾರೆ. ತನ್ನ ವೃತ್ತಿ ಒಳಗೆ ಒಳ್ಳೆ ಪ್ರೊಫೆಷನ್ ಅದ, ಅಡ್ವೊಕೇಟ್ ಅದಾರ, ಅವ್ರು ಚಂದ ಇದು ಮಾಡ್ತಾ ಇದಾರೆ, ಅವ್ರಿಗೇನು ಇದು ಇಲ್ಲ. ಆಮೇಲೆ ಇದು ಹಣಕ್ಕೋಸ್ಕರ ಅಥವಾ ಏನೋ ಒಂದು ಪ್ರತಿಷ್ಠೆ ಮಾಡ್ಕೋಬೇಕು ಅಂತ ಕೂಡ ಈ ಎಲೆಕ್ಷನ್ಸ್ ಬಂದಿಲ್ಲ. ನನಗನ್ನಿಸ್ತದೆ ಎಲ್ಲ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಈಗ ಬೇರೆಯವ್ರಾದ್ರೆ ಅವ್ರಿಗೂ ಇಲ್ಲಿಟ್ರೇಟ್ ಇರ್ತಾರೆ, ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗಲ್ಲ. ಬಟ್ ನಂದು ವೈಯಕ್ತಿಕ ಏನಂದ್ರೆ, ಇಂತಹ ಕ್ಯಾಂಡಿಡೇಟನ್ನು ಪದವೀಧರರು ಖಂಡಿತ ಕೈ ಹಿಡಿತಾರೆ ಅವರು.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಸದಾನಂದ್ ಪಾಟೀಲ್ ಅಂತ, ವೃತ್ತಿಯಲ್ಲಿ ನಾ ಆಯುರ್ವೇದ ವೈದ್ಯನಾಗಿದ್ದೀನಿ.